ನೇತೃತ್ವವನ್ನು ವಹಿಸಿರುವಂಥ ಶ್ರೀ ಅಮರ್ನಾಥ್ ಪಾಟೀಲ್ ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಮಾಜಿ ಕೆ ಕೆ ಆರ್ ಡಿ ಅಧ್ಯಕ್ಷರು, ನಾವು ಬಹಳ ದಿನಗಳಿಂದ ಕಾಯ್ತಾ ಇದ್ದೇವೆ. ಅವರ ಒಂದು ಕೆಲಸದ ನಿಮಿತ್ತ ಅನೇಕ ಜವಾಬ್ದಾರಿಗಳನ್ನು, ಪಾರ್ಟಿ ಜವಾಬ್ದಾರಿ ಹೊತ್ತಿರೋ ಹೊತ್ತಿರೋ ಪ್ರಯುಕ್ತ ಇವತ್ತಿನ ದಿವಸ ನಮಗೆ ಲಭ್ಯವಾಗಿದ್ದಾರೆ. ಅವರು ಯಾವಾಗ ನಾವು ಖಾಲಿ ಇರ್ತೀನಿ ಮೊದಲೇ ಡೇಟ್ ತಿಳಿಸಿದ್ರು. ಅಂತ ಒಂದು ಡೇ- ಸರಿಯಾದ ಸಮಯಕ್ಕೆ ಬಂದಿದ್ದಾರೆ. ಅವರಿಗೆ ನಾವು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸುಸ್ವಾಗತ. ಅದೇ ರೀತಿಯಾಗಿ ಅತಿಥಿ ಉಪನ್ಯಾಸಕರು ನಿಮಗೆಲ್ಲ ಚಿರಪರಿಚಿತರು, ಮೂರು ವರ್ಷಗಳಿಂದ ಬರ್ತಾ ಇದ್ದಾರೆ ಮತ್ತು ನಮ್ಮ ಪೊಲೀಸ್ ಕಾಲನಿಯಲ್ಲಿ ಅವರು ಮುಖ್ಯಗುರುಗಳಾಗಿ ಕೆಲಸ ಮಾಡಿದರು. ಅವರೇ ಡಾಕ್ಟರೇಟ್ ಅವರು ಅವರಿಗೂ ಕೂಡ ನಡೆಸಿತು. ಆ ಅವರ ಒಂದು ಅವಧಿಯಲ್ಲಿ ನಾನು ಕೂಡ ಅವರ ಸಹಶಿಕ್ಷಕನಾಗಿ ಕೆಲಸ ಮಾಡಿದ್ದೇನೆ. ಅವಾಗ ಶಿಕ್ಷಣ ತಜ್ಞರು, ವಿದ್ಯಾವಂತರು ಆದಂಥ ಶಿಕ್ಷಣ ಪ್ರೇಮಿಗಳಾದಂಥ ಡಾಕ್ಟರ್ ರಾಜ್ಕುಮಾರ್ ಪಾಟೀಲರು ಮುಖ್ಯ ಗುರುಗಳು ಸರ್ಕಾರಿ.
ಮತ್ಯಾವುದ್ರ ಮೇಲೆ ಅವಲಂಬನೆ ಆದ್ರೆ ನಮ್ಮ ಬದುಕು ಯಶಸ್ವಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಾವಿವತ್ತು ಒಬ್ಬ ವೈದ್ಯನಿದ್ದೇನೆಂದರೆ ನನ್ನ ವೈದ್ಯ ವೃತ್ತಿಯನ್ನು ನಾವು ಯಾವ ರೀತಿಯಾಗಿ ಯಶಸ್ವಿ ಮಾಡಲಿಕ್ಕೆ ಸಾಧ್ಯ ಇದೆ, ಅದರಲ್ಲೇ ನಾನು ತಲ್ಲೀನಾಗ್ಬೇಕು. ಒಬ್ಬ ಶಿಕ್ಷಕ ನಾನು ಇದ್ದೀನಿ ಅಂತಂದ್ರೆ ಆ ಶಿಕ್ಷಕ ವೃತ್ತಿಯನ್ನು ಯಾವ ರೀತಿಯಾಗಿ ಆ ಘನತೆ, ಗೌರವ, ಅದರ ಆದರ್ಶವನ್ನು ನಾನು ಹೆಚ್ಚಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತೇಳಿ ಅದರಲ್ಲೇ ನಾನು ತಲ್ಲೀನಾಗ್ಬೇಕು. ಅಂದಾಗ ಮಾತ್ರ ನಮ್ಮ ಬದುಕುಗಳು ಹಸನಾಗ್ತವೆ. ಪ್ರತಿಯೊಬ್ಬ ವ್ಯಕ್ತಿಯು ಇಡೀ ಅದಕ್ಕೆ ಶರಣರು ಹೇಳಿದ್ರು, ಕಾಯಕವೇ ಕೈಲಾಸ. ನಮ್ಮ ನಮ್ಮ ಕಾಯಕದಲ್ಲಿ ಸಂತೃಪ್ತಿಯ ಬದುಕನ್ನು, ಆನಂದದ ಬದುಕನ್ನು, ಆದರ್ಶದ ಬದುಕನ್ನು ನಾವೇನಾದರೂ ರೂಪಿಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಬದುಕು ಶಾಂತಿಯಿಂದ ಇರ್ತದೆ. ಇಲ್ಲ ಅಂತಂದ್ರೆ ನಮ್ಮ ಬದುಕು ಕದರ್ಲಿಕ್ಕೆ ಶುರು ಮಾಡ್ತದೆ, ನಮ್ಮ ಮನಸ್ಸು ಮತ್ತೊಂದು ಕಡೆ ವಿಚಲಿತ ಆಗ್ಲಿಕ್ಕೆ ಶುರು ಆಗ್ತದೆ. ಹಾಗಾದಾಗ ನಮ್ಮ ಮನುಷ್ಯನ ಜೀವನದಲ್ಲಿ ಬಿ ಪಿ ಬರ್ಲಿಕ್ಕೆ, ಶುಗರ್ ಬರ್ಲಿಕ್ಕೆ ಶುರು ಆಗ್ತವೆ. ಎಲ್ಲಿ ಬಿ ಪಿ ಶುಗರ್ಗಳು ಬರ್ಲಿಕ್ಕೆ ಶುರು ಆದವೋ ಅದು ಆರೋಗ್ಯ ಹದಗೆಡುತ್ತದೆ.
ರಥವನೇರಿದ ಚಂದ್ರ ಶ್ರೀ ರಾಘವೇಂದ್ರ ರಥವನೇರಿದ ಚಂದ್ರ. ಹಾಡಿ ಪಾಡಿ ಕುಣಿದಾಡಿ ಭಜನೆ ಮಾಡು, ಬೇಡಿದ ವರ ಕೊಡುವ. ರಥವನೇರಿದ ಚಂದ್ರ ಶ್ರೀ ರಾಘವೇಂದ್ರ ರಥವನೇರಿದ ಚಂದ್ರ. ಕಂಬದಿ ನರಹರಿ ಭರಿಸಿದ ಕಂದ, ಕುಂಬಿನಿ ಪತಿ ಕುಹ ಯೋಗವ ಕಳೆದ ಕಂಬದಿ ನರಹರಿ ಭರಿಸಿದ ಕಂದ, ತುಂಬಿನಿ ಪತಿ ಕುಹ ಯೋಗವ ಕಳೆದ, ನಂಬಿದವರ ಪೊರೆವಾ. ಆ.
ಪ್ಲಾಂಟ್ ಕೂಡ ಹಿಂದೆ ರೂಢ ಇತ್ತು. ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಬಹಳ ಒಳ್ಳೆಯ ರೀತಿಯಿಂದ ಬಡಾವಣೆ ಬೆಳ್ಕೊಂಡು ಬಂದು ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಮಾದರಿ ಬಡಾವಣೆ ಮಾಡುವಂಥ ನಿಟ್ಟಿನಲ್ಲಿ ಕೈಗೊಂಡಂಥ ಉತ್ಕೃಷ್ಟ ಕಾರ್ಯವನ್ನು ಕೈಗೊಂಡಂಥ ನಾಗರಿಕರ ಮಧ್ಯೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು ನನ್ನ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇವತ್ತಿನ ಸ್ಪಂದನ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘ ನಮ್ಮೆಲ್ಲರ ಶ್ರದ್ಧೆಯ ಆದರಣೀಯ ದಿವಂಗತ ಮಹದೇವಪ್ಪ ರಾಂಪುರೆ ಅವರ ಸ್ಮರಣಾರ್ಥ ಈ ಒಂದು ಬಡಾವಣೆ ಈ ಶ್ರಾವಣ ಮಾಸದ ಕಾರ್ಯಕ್ರಮ ಚಿಂತನ ಮಂಥನ ಕಾರ್ಯಕ್ರಮ. ಚಿಂತನ ಮಂಥನ ಅಂದ್ರೆ ಇದಕ್ಕೆ ವಿಷಯ ಈಗ ನಾವು ಕೇಳಿದೀವಿ ಪ್ರವಚನ. ನಾನು ತಾಯಿ ಅಕ್ಕಮಾದೇವಿ ಫೋಟೋ ನೋಡಿ ಅಕ್ಕಮಾದೇವಿ ಪ್ರವಚನ ಇರ್ಬೇಕೇನೋ ಅಂತ ತಿಳ್ಕೊಂಡೆ ವೇದಿಕೆ ಬಂದಾಗ. ಆಮೇಲೆ ಅಲ್ಲಿ ಶಂಕರ್ ಪಾರ್ವತಿ ಗಣೇಶ್ ನೋಡಿದೆ, ಅದು ಅಂತೇನೋ ತಿಳ್ಕೊಂಡೆ. ಆದ್ರೆ ಇಲ್ಲಿ ಬಂದು ಸರ್ ಅವ್ರಿಗೆ ಕೇಳಿದಾಗ ಏನಿದು ಚಿಂತನ ಅಂತಂದ್ರೆ ಒಂದು ವಿಷಯ ಬೇಕಲ್ಲ ಅಂತ, ನಮ್ಮ ಬದುಕು ಹೇಗಿರಬೇಕು ಅಂತ ಅನ್ನುವಂಥದ್ದು ವಿಷಯ ಹೇಳಿದ್ರು. ಬಹಳ ಮತ್ತೆ ಉತ್ಸಾಹ ಹೆಚ್ಚಾಯ್ತು, ಅಂದ್ರೆ ಕ್ಯೂರಿಯಾಸಿಟಿ ಹೆಚ್ಚಾಯ್ತು. ಹೀಗಾಗಿ ಬಹಳ ಒಂದು ಒಳ್ಳೆ ಕಾರ್ಯಕ್ರಮದ ಬಹಳ ಸೊಗಸಾಗಿ ಎಲ್ಲರಿಗೂ ಮನಮುಟ್ಟುವಂಥ ರೀತಿಯಲ್ಲಿ ಹೇಳಿದಂಥ ಡಾಕ್ಟರ್ ರಾಜ್ಕುಮಾರ್ ಪಾಟೀಲ್ಜಿ ಅವರು ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಗುರುಗಳಾಗಿ ಸೇವೆಯನ್ನು ಸಲ್ಲಿಸಿ ಜೀವನದ ಮೌಲ್ಯಗಳ ಬಗ್ಗೆ ನಮ್ಮೆಲ್ಲರಿಗೂ ಪಾಠವನ್ನು ಮಾಡಿದಂಥ ಅವರಿಗೆ ನಾನು ಪೂರ್ವಕವಾದಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀಯುತ ನಾಗಣ್ಣ ಅಣ್ಣವರಿಗೂ ಕೂಡ ವಂದನೆಗಳನ್ನು ಹೇಳ್ತಾ, ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಬಹುಶಃ ತಮ್ಮ ತಮ್ಮ ವೃತ್ತಿಯಲ್ಲಿ, ತಮ್ಮ ತಮ್ಮ ಜೀವನದಲ್ಲಿ ಈ ಕೊರಕಲ್ ಸಾಹೇಬರು ಬಂದಾರೆ, ಇವತ್ತು ಎಸ್ ಪಿ ಸಾಹೇಬರು ತಮ್ಮ ವೃತ್ತಿಯಲ್ಲಿ ಅಂದ್ರೆ ಒಂದು ಉದಾಹರಣೆ, ಒಂದು ಹಂತಕ್ಕೆ ಹೋಗಿ ಮೂಡಿಸಿ ಸಮಾಜದಲ್ಲಿ ತಮ್ಮ ಒಂದು ಗುರುತನ್ನ, ಛಾಪನ್ನ ಮೂಡಿಸಿ ಇವತ್ತು ಬಹುಶಃ ಎಲ್ಲರೂ ಒಂದು ಹಿರಿಯ ನಾಗರಿಕರಾಗಿ ಒಂದು ಮಾದರಿ ಬಡಾವಣೆಯಲ್ಲಿ ತಾವೆಲ್ಲ ಇದ್ದೀರಿ. ಆ ಬಡಾವಣೆಯ ನಾಗರಿಕರೇ ಮತ್ತು ಶ್ರದ್ಧೆಯ ತಾಯಂದಿರೇ, ಎಲ್ಲರಿಗೂ ವಂದನೆಗಳನ್ನ, ಈ ಶ್ರಾವಣ ಮಾಸದ ಶುಭಾಶಯಗಳನ್ನ, ವಂದನೆಗಳನ್ನ.